ಹಲೋ, ಎಲ್ರಿಗೂ ನಮಸ್ಕಾರ. ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಇಂಪಾರ್ಟೆಂಟ್ ಕ್ಲಾಶ್ಗೂ ಮೊದಲು RCBಗೆ ದೊಡ್ಡ ಆಘಾತ ಎದುರಾಗಿದೆ ಅಂತಲೇ ಹೇಳ್ಬೋದು. ಹೌದು, ಸಖತ್ ದೊಡ್ಡ ಆಘಾತನೇ RCBಗೆ ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್ನ ಮೊದಲು. ಅಂಥದ್ದೇನಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್ನ ಮುಂಚೆನೇ ಒಂದು ದೊಡ್ಡ ಆಘಾತ RCBಗೆ ಎದುರಾಗಿದೆ. ಎಲ್ರಿಗೂ ಗೊತ್ತಿದೆ ಈ ಮ್ಯಾಚ್ ಎಷ್ಟು ಇಂಪಾರ್ಟೆಂಟ್ RCB ದೃಷ್ಟಿಯಿಂದ ನೋಡಬೇಕು ಅಂದರೆ. ಇಂಗ್ಲೆಂಡ್ ಪ್ಲೇಯರ್ಸ್ ಅವರು T20 series ಆಡಲು ವಾಪಸ್ ಇಂಗ್ಲೆಂಡ್ಗೆ ಮರಳಿದ್ದಾರೆ. ಹಾಗಾಗಿ ಅದರಲ್ಲಿ will Jacks ಮತ್ತು ರೀಸ್ ಟಾಪ್ಲೆ ಕೂಡ ಇದ್ದಾರೆ. ಹಾಗಾಗಿ ಮುಂದಿನ ಪಂದ್ಯಗಳಲ್ಲಿ will Jacks ಮತ್ತು ರೀಸ್ ಟಾಪ್ಲೆ ಅಲಭ್ಯರಾಗಿರುತ್ತಾರೆ. ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು RCB ತಂಡಕ್ಕೆ. Will Jacks ಸಖತ್ತಾಗಿ ಆಡ್ತಾಯಿದ್ರು ಈ ಸೀಸನ್ನಲ್ಲಿ. ಕಳೆದ 2-3 ಪಂದ್ಯಗಳಲ್ಲಿ ಅವರ ಕಾಂಟ್ರಿಬ್ಯೂಷನ್ ಸಖತ್ತಾಗಿತ್ತು ಪಂದ್ಯದಲ್ಲಿ. ಹಾಗಾಗಿ ಇದು ಬಿಗ್ ಮಿಸ್ ಆಗುತ್ತೆ RCB ತಂಡಕ್ಕೆ. ಮ್ಯಾಕ್ಸ್ವೆಲ್ ಫಾರ್ಮ್ನಲ್ಲಿ ಇಲ್ಲ, ಹಾಗಾಗಿ ಅವರ ಸ್ಥಾನ ಯಾರು ತುಂಬ್ತಾರೆ ಅನ್ನೋದೇ ಪ್ರಶ್ನೆ ಆಗಿದೆ. ಮತ್ತೊಂದು ಬೌಲರ್ಸ್ ತರ್ತಾರ ಅಥವಾ ಮೂರೇ ಓವರ್ಸೀಸ್ನೊಂದಿಗೆ ಹೋಗ್ತಾರ ಅಂತ ನೋಡಬೇಕಾಗಿದೆ, ಅಥವಾ ಮ್ಯಾಕ್ಸ್ವೆಲ್ಗೆ ಒಂದು ಚಾನ್ಸ್ ಕೊಟ್ಟು ನೋಡ್ತಾರೆ ಅಂತ ನೋಡಬೇಕಾಗಿದೆ. ಅದು ಕೂಡ ಬಿಗ್ ಗೇಮ್ ಅಗೇನೆಸ್ಟ್ CSK, ಒಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ಆ ಮ್ಯಾಚ್ ಬಳಿಕ ಆಗಿದ್ರು ಸ್ವಲ್ಪ ಚೇಂಜ್ ಆಗ್ತಾ ಇತ್ತೇನೋ. ಇರಲಿ, ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ಮ್ಯಾಚ್ ವಿನ್ ಆದರೆ ಸಾಕಪ್ಪ. Thank you.